Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ, ನನ್ನ ಫ್ಯಾಮಿಲಿನೂ ಚೆನ್ನಾಗಿದೆ. ಸೊ ನಿಮಗೆ ನಾನು ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಅದೇನು ಅಂತಲೂ ಹೇಳ್ತೀನಿ. ಮತ್ತು ನಿಮಗೆ ವಿಡಿಯೋದಲ್ಲಿ 2 surprise ಇದೆ. ಒಂದೇನು ಅಂತ ಅಂದರೆ, ನಾವಿವತ್ತು ಎಲ್ಲೋ ಹೋಗ್ತಾ ಇದ್ದೀವಿ, ಅದು ಎಲ್ಲಿ ಏನು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಇದು ಒಂದು ಸರ್ಪ್ರೈಸ್ ಏನೇನೆ ನಿಮಗೆ, ಎಲ್ಲರೂ ಆಸೆ ಪಟ್ಟಂಗೆ ಇದು ಆಗ್ತಾಯಿದೆ, ಅದಕ್ಕೆ ಎಲ್ಲಿ ಅಂತ ಹೇಳ್ತೀನಿ. ಇನ್ನೊಂದೇನು ಅಂತ ಅಂದರೆ, ಎಲ್ಲರೂ ಕೇಳ್ತಾ ಇದ್ದೀರಾ ಮೆಸೇಜಲ್ಲಿ, ಕಮೆಂಟಲ್ಲೆಲ್ಲ, thaksha ಅವ್ರ ಅಮ್ಮನ ತೋರಿಸಿ, ನಿಮ್ಮ ಫೇಸ್ ತೋರಿಸಿ, ಬರೀ ನಿಮ್ಮ ವಾಯ್ಸ್ ಕೇಳಿಸ್ತಾ ಇದೆ, ನಿಮ್ಮನ್ನು ನೋಡಬೇಕು, ನೀವು ಬನ್ನಿ ವಿಡಿಯೋದಲ್ಲಿ, ಆವಾಗಲೇ ಚೆನ್ನಾಗಿರುತ್ತೆ ಅಂತೆಲ್ಲ ತುಂಬ ಜನ ತುಂಬ ಮೆಸೇಜು ಕಮೆಂಟ್ಗಳನ್ನ ಮಾಡ್ತಾಯಿದ್ದೀರಾ. ನಾನು ಬೇಡ ಅಂತ ಅಂದ್ಕೊಂಡಿದ್ದೆ, ಬರೀ ವಾಯ್ಸ್ ಓವರ್ ಕೊಡೋಣ, ನಾನು ವಿಡಿಯೋದಲ್ಲಿ ಬರೋದು ಬೇಡ ಅಂತ.
ಬರೀ ನನ್ನ ವಾಯ್ಸ್
ಬಟ್ ನೀವು ಇಷ್ಟೊಂದು ಕೇಳ್ಕೊಂಡ್ಮೇಲೆ, ಇಷ್ಟೊಂದು ಕಮೆಂಟು ಮೆಸೇಜು ಮಾಡಿದ್ಮೇಲೆ, ಇಷ್ಟು ನಮ್ಮ ಮೇಲೆ ಪ್ರೀತಿ ನೀವು ಇಟ್ಟಿರಬೇಕಾದ್ರೆ ನಾನು ಅದನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟ್ ಇರೋದ್ರಿಂದ ನಾನು ಏನೇ ಆದ್ರೂ ನೀವೆಲ್ಲ ಇದ್ದೀರಾ ನನ್ನ ಜೊತೆಗೆ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮ ಆಸೆ ಪಟ್ಟಂಗೆ ಇನ್ಮೇಲೆ ನನ್ನ ಫೇಸ್ ತೋರಿಸೇನೆ ವಿಡಿಯೋಸ್ನ ಮಾಡ್ತೀನಿ.
ನಿಮ್ಮೆಲ್ಲರ
ಇನ್ಮೇಲೆ thaksha ಮತ್ತು ಅವ್ರ ಅಪ್ಪನ ಜೊತೆಗೆಲ್ಲ ನಾನು ವಿಡಿಯೋದಲ್ಲಿ ಕಾಣಿಸ್ಕೊತೀನಿ. ನಿಮ್ಮೆಲ್ಲರೂ ಪ್ರೀತಿ ನಮ್ಮ ಮೇಲೆ ಹೀಗೆ ಇರಬೇಕು. ನಾನು ಮದರ್ಸ್ ಡೇಗೆ ಒಂದು ವಿಡಿಯೋ ಮಾಡಿ ಹಾಕೋಣ, ಇಷ್ಟೊಂದು ಕೇಳ್ತಾ ಇದ್ದೀರಾ, ಅವನ ಜೊತೆಗೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದಕ್ಕಿಂತ ಮುಂಚೆನೇ ನನ್ನ ಫೇಸ್ನ ತೋರಿಸೋ ಥರ ಆಯಿತು. ಅದು ಏನು ಅನ್ನೋದು ನಿಮ್ಗೆ ಆಲ್ರೆಡಿ ಆಗಲೇ ಗೊತ್ತಾಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಯಾರ್ಯಾರು ನೋಡಿಲ್ವೋ ಅವರಿಗೆ ಹೇಳ್ತಾ ಇದ್ದೀನಿ ಇದನ್ನು. ಯಾರು ಏನೇ ಮಾತಾಡಲಿ, ಯಾರು ಏನೇ ಅನ್ನಲಿ, ನಾನು ಇನ್ಮೇಲೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ನಾನು ವಿಡಿಯೋದಲ್ಲಿ ಕಾಣಿಸ್ಕೋತೀನಿ. ನನಗೆ ನಿಮ್ಗಳ ಪ್ರೀತಿನೇ ನಂಗೆ ತುಂಬ ಇಂಪಾರ್ಟೆಂಟು. ಇಷ್ಟೊಂದು ಪ್ರೀತಿ ಮಾಡುವಾಗ ಜನ ನಮ್ಮನ್ನು ನಾನು ಅದನ್ನು ಕಳ್ಕೊಳ್ಳಲ್ಲ. ನೋಡಿ, ನನ್ನ ಫೇಸ್ನ ನಾನು ತೋರಿಸ್ತೀನಿ.
ನೋಡಿ, ಇವರು ನಮ್ಮಮ್ಮ. ನನ್ನ ಮದರಿಂದ ನಮ್ಮಮ್ಮ ಅಂದರೆ ತುಂಬ ಪ್ರಾಣ.
ನೋಡಿದ್ರಿ ಅಲ್ವಾ, ಇದೇ ನಾನು. ನನ್ನ ಮದರ್ಸ್ ಡೇಗೆ ನಾನು ಅವನ ಜೊತೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ತುಂಬ ಅಂದ್ಕೊಂಡಿದ್ದೆ. ಬಟ್ ಅದಕ್ಕಿಂತ ಮುಂಚೆನೇ ಹಾಕೋ ಥರ ಆಯಿತು. ಯಾವಾಗ ಏನಾಗಬೇಕು ಅದೇ ಆಗೋದು. ಕೊನೆಗೂ ನಾನು ನನ್ನ ಫೇಸ್ನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಾವಿವಾಗ ಎಲ್ಲಿ ಇವಾಗ ಫಸ್ಟ್ surprise ಆಯಿತು. ನೆಕ್ಸ್ಟು ಸೆಕೆಂಡ್ surprise ಏನು ಅಂತ ತಕ್ಷಣ ಕೇಳ್ತೀನಿ ನೋಡಿ, ಅವನೇ ಹೇಳ್ತಾನೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ.
ನಾವೆಲ್ಲಿ ಹೋಗ್ತಿದೀವಿ ಈಗ?
ಸುವರ್ಣ ಸೂಪರ್ ಸ್ಟಾರ್.
ನೋಡಿದ್ರಿ ಅಲ್ವಾ? ಹೌದು, thaksha ಹೇಳ್ದಂಗೆ ನಾವು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗ್ತಾ ಇದ್ದೀವಿ. ನಮಗೆ ಅವರೇ ಕಾಲ್ ಮಾಡಿದರು, ಸ್ಟಾರ್ ಸುವರ್ಣ ಕಡೆಯಿಂದ ಕಾಲ್ ಬಂದಿತ್ತು, thakshaನ ಕರ್ಕೊಂಬರೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು. ಅದೇ ಮಾಮೂಲಿ ಬರುತ್ತಲ್ಲ ಸುವರ್ಣ ಸೂಪರ್ ಸ್ಟಾರ್ ಸೀಸನ್ 2 ನಡೀತಾ ಇದೆಯಲ್ಲ, ಶಾಲಿನಿ ಮೇಡಮ್ ನಡೆಸ್ಕೊಡೋದು, ಅದೇ ಶೋಗೆ ನಮ್ಮನ್ನು ಅವರು ಇನ್ವೈಟ್ ಮಾಡಿದರು. ಇದು ಮದರ್ಸ್ ಡೇ ಸ್ಪೆಷಲ್ ಮಾಡ್ತಾಯಿದ್ದೀವಿ ವೀಕ್, ಮತ್ತು ತಾಯಿ ಮಗುನ ಕರೆಸ್ತಾ ಇದ್ದೀವಿ. thakshaನ ಕರ್ಕೊಂಡು ಬರೋಕ್ಕಾಗುತ್ತಾ ಅಂತ ಕಾಲ್ ಮಾಡಿದರು. ನಂಗೆ ಅದ್ರ ಹಿಂದಿನ ದಿನ ಕಾಲ್ ಬಂದಿತ್ತು, ಅದಕ್ಕೆ ನಾನು ಆಯಿತು ಬರ್ತೀನಿ ಅಂತೇಳಿ ಹೋಗ್ತಾಯಿದ್ದೀವಿ. ಇನ್ನೇನು ರೀಚ್ ಆಗ್ತೀವಿ ನೋಡಿ. ಇದೇನೆ ಸ್ಟಾರ್ ಸುವರ್ಣ ಸ್ಟುಡಿಯೋ. ಅವ್ರ ಲೊಕೇಶನ್ ಎಲ್ಲ ಸೆಂಡ್ ಮಾಡಿದರು. ಅದಕ್ಕೆ ನಾವು ಬೆಳಗ್ಗೆ 9:30ಗೆಲ್ಲ, 9 ಗಂಟೆ ಅಷ್ಟೊತ್ತಿಗೆಲ್ಲ ಬರಬೇಕು ಅಂತ ಹೇಳಿದರು. ಬಟ್ ನಮಗೆ ಸ್ವಲ್ಪ ಅಲ್ಲಿ ಗೊತ್ತಾಗಲಿಲ್ಲ ಹೆಂಗೆ ಹೋಗಬೇಕು ಏನು ಅನ್ನೋದು, ಅದರಿಂದ ಸ್ವಲ್ಪ ಲೇಟ್ ಆಯಿತು. ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ವಿ. ಇದೇ ಸ್ಟುಡಿಯೋ. ಇಲ್ಲಿ ಒಳಗಡೆ ಎಲ್ಲ ಫುಲ್ಲು ರೆಡಿ ಮಾಡ್ಕೋತಾಯಿದ್ರು ಶೋಗೆ ಅಂದ್ಬಿಟ್ಟು. ನಾವಿನ್ನೂ ಏನೂ ರೆಡಿ ಆಗಿರಲಿಲ್ಲ, ಎಲ್ಲ ಅವರೇ ರೆಡಿ ಮಾಡ್ತಾರೆ. ಸೊ ಅದಕ್ಕೆ ಒಳಗಡೆ ಎಲ್ಲ ನೋಡಿ ಈ ಥರ ಇದೆ. ನಮ್ಮನ್ನು ಅವರೇ ರೆಡಿ ಮಾಡ್ತೀನಿ ಅಂತ ಹೇಳಿದರು. ಆಮೇಲೆ ಅಲ್ಲಿ ಯಾರ್ಯಾರು ಬಂದಿದ್ದರು ಅಂದರೆ ನಿಧಿ ಅಂತ ಅವರು ಇನ್ಸ್ಟಾದಲ್ಲಿ ತುಂಬ ಫೇಮಸ್ ಇದೆ ಮಗು ಅವರು, ಮತ್ತು ಇನ್ನೊಬ್ಬರು ಶಮಿಕಾ ತೋತೆ ತೋತು ಮಾಡ್ತಾರಲ್ಲ ಅವರು. ನೋಡಿ ಇದು ನಿಧಿ. ಅಲ್ಲಿ ನಾವು ಒಳಗಡೆ ರೆಡಿ ಆಗೋಕೆ ಹೋಗಿದ್ವಿ. ನಿಧಿ, thaksha, Shamika ಎಲ್ಲ ತುಂಬ ಹೊರಗಡೆ ಆಟ ಆಡ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು. ಮಕ್ಳುಗಳು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಅಲ್ಲಿ. ನೋಡಿ ಇವರೇ ನಿಧಿ, ಇವರು ಬಂದಿದ್ದರು, ಮತ್ತು ಶಮಿಕಾ ಬಂದಿದ್ದರು. thaksha, ನಿಧಿ ಅಂತವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿರಲ್ಲ, ಅಷ್ಟು ಓಡಾಡ್ತಾಯಿದ್ರು ಒಳಗಡೆ ಆಟ ಆಡಿಕೊಂಡು. ಚೆನ್ನಾಗಿತ್ತು ನಮಗೆ ಎಕ್ಸ್ಪೀರಿಯೆನ್ಸ್ ಮಾತ್ರ. ಅಲ್ಲಿ ನಮಗೆ ಒಳಗಡೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ರೆಡಿ ಮಾಡ್ತಾಯಿದ್ರು. ನಾವಲ್ಲಿ ತನಕ ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ ಹೆಂಗೆ ಆಡ್ತಾಯಿದ್ದಾರೆ ಅಂತ. ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು, ಯಾಕಂದರೆ ಅಲ್ಲಿ ಏನೂ ಗೊತ್ತಿಲ್ಲ. ಫಸ್ಟು ಸ್ಟೇಜ್ ನಾವು ಹೋಗ್ತಾ ಇರೋದದು ಹೆಂಗಿರುತ್ತೋ ಏನೋ ಅನ್ನೋದು ತುಂಬ ಭಯ ಇತ್ತು ನನಗೆ. ನಾವೇನೂ ಪ್ರಿಪೇರ್ ಆಗಿರಲಿಲ್ಲ. ಕಾಸ್ಟ್ಯೂಮ್ಸ್ ಎಲ್ಲ ಅವ್ರು ಕಳ್ಸೋದಕ್ಕೆ ಕೇಳಿದರು, ಮೇಕಪ್ ಎಲ್ಲ ನಾವು ಇಲ್ಲೇ ಮಾಡ್ತೀವಿ ಅಂತ. ನೋಡೋಣ ಏನಾಗುತ್ತೆ, ಯಾಕಂದರೆ ಸಿಗುವಂಥ ಆಪರ್ಚುನಿಟಿನ ಮಿಸ್ ಮಾಡ್ಕೋಬಾರ್ದು. ಅವ್ರಾಗವರೇ ಕರೆದಿರ್ಬೇಕಾದ್ರೆ ಹೋಗ್ದಲ್ಲೇ ಇರೋದು ಚೆನ್ನಾಗಿರಲ್ಲ. ಎಷ್ಟೋ ಜನ ಪಾಪ ಅವ್ರಾಗವರೇ ಅಪ್ಲೈ ಮಾಡಿ ಬರೋಂಗೆ ಇರುತ್ತೆ, ವೆಯ್ಟ್ ಮಾಡ್ತಿರ್ತಾರೆ. ನಮ್ಮನ್ನು ಸಿಕ್ಕಿರೋ ಆಪರ್ಚುನಿಟಿ ಮಿಸ್ ಮಾಡ್ಕೋಬಾರ್ದು. ಏನಾಗುತ್ತೋ ಸೋಲು ಗೆಲುವು ಸೆಕೆಂಡ್ರಿ, ನಾವು ಬರೋದು ಹೋಗೋದು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ.
ಅಮ್ಮ, ಇದು ಹಿಂದೆ ನಿಂತ್ಕೋಬೇಕು, ಆ ವಯರಿಂದ ಹಿಂದೆ, ಇನ್ನೂ ಫುಲ್ ಹಿಂದೆ. ಹಾ, ರೆಡಿ, ಹಾಕು ಜೋರಾಗ ಹಂಗೆ. Very good.
ಇವ್ರು ಇಲ್ಲಿ ಹೊರ್ಗಡೆ ಆಟ ಆಡ್ತಾಯಿದ್ರು, ಹಂಗೆ ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟು ನನ್ನನ್ನು ಕರೆದ್ರು ಮೇಕಪ್ಪಿಗೆ ಅಂತ ಅಂದ್ಬಿಟ್ಟು ನಾನು ಹೋದೆ. ಈಗ ನನಗೆ ಮೇಕಪ್ ಸ್ಟಾರ್ಟ್ ಮಾಡ್ತಾರೆ. ನೋಡಿ ನಾನೀಗ ಕೂತಿದ್ದೀನಿ ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ.
ಮೇಕಪ್ ಎಲ್ಲ ಮುಗೀತು. ಇವಾಗ ಸೆಟ್ಗೆ ಎಂಟ್ರಿ ಆದ್ವಿ. ಅಲ್ಲೂ ಸ್ವಲ್ಪ ಟಚಪ್ ಎಲ್ಲ ಮಾಡ್ತಿರ್ತಾರೆ. ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು ಮಾತ್ರ. ತುಂಬ ಇಷ್ಟ ಆಯಿತು ನನಗೆ. ಈಗ ತುಂಬ ಭಯ ಆಗ್ತಿತ್ತು. ಅವರಪ್ಪ ಅವ್ರ ಹತ್ರ ಹೋಗಿದ ತಕ್ಷಣ ಕೂತಿದ್ದ. ಇದು ನಮ್ಮ ಫ್ಯಾಮಿಲಿ, ನಾನು ಕರ್ಕೊಂಡು ಹೋಗಿದ್ದಿದ್ದು. ಅವ್ರನ್ನ ಈಗ ಕೂಡಿಸಿದ್ರು. ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಆಮೇಲೆ ರಿಹರ್ಸಲ್ ಡ್ಯಾನ್ಸ್ ಸ್ಟಾರ್ಟಿಂಗಲ್ಲಿ ರಿಹರ್ಸಲ್ ಮಾಡಿಸಿದ್ರು. ಆವಾಗ ನಾನು Thaksha dance ಆಡಿದ್ದು. Thaksha ಅಂತೂ ಫುಲ್ ನಿದ್ದೆ ಮೂಡಲ್ಲಿದ್ದಾನೆ. ಬೆಳಗ್ಗೆ ನಾವು ಬೇಗ ಕರ್ಕೊಂಡು ಹೋದ್ವಲ್ಲ ಎಬ್ರಿಸ್ಕೊಂಡು, ಅಲ್ಲಿ ಸ್ವಲ್ಪ ಲೇಟ್ ಆಯಿತು, ಮಧ್ಯಾಹ್ನ ಆಯಿತು ಶೋ ಎಲ್ಲ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ. ಎಲ್ಲ ಮಕ್ಕಳು ಅಷ್ಟೇ ಮಲ್ಕೋತೀವಿ ಅಂತಲೇ ಆಟ ಮಾಡ್ತಾಯಿದ್ರು. ನಾನು ಅಳ್ತಾನೆ ಫುಲ್ಲು ಏನು ಮಾಡ್ತಾನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಅವನು ಆ್ಯಕ್ಟಿವ್ ಆಗೇ ಇದ್ದ. ನನಗೂ ಸ್ವಲ್ಪ ಚೆನ್ನಾಗಿ ಸಪೋರ್ಟ್ ಮಾಡ್ದ, ಚೆನ್ನಾಗಿ ಆ್ಯಕ್ಟಿವ್ ಆಗೇ ಆಡ್ದ. ಆದರೆ ಆದ್ರೂ ನಿದ್ದೆ ಮೂಡಿರುತ್ತಲ್ವ ಅದೇ. ಆಮೇಲೆ ರಿಹರ್ಸಲ್ ಆಯಿತು ಡ್ಯಾನ್ಸ್ದು. ಆಮೇಲೆ ಶಾಲಿನಿ ಮೇಡಮ್ ಬಂದರು. ಆಮೇಲೆ ಎಲ್ಲೆಲ್ಲಿ ಯಾರ್ಯಾರು ಎಲ್ಲಿ ನಿಂತ್ಕೋಬೇಕು, ಎಲ್ಲಿ ಕ್ಯಾಮ್ರಾ ಫೋಕಸ್ ಮಾಡಬೇಕು, ಎಲ್ಲ ಪ್ರತಿಯೊಂದೂ ಹೇಳ್ತಾಯಿದ್ರು. ಆಮೇಲೆ ಅಲ್ಲೂ ಅಷ್ಟೇ, ಅಲ್ಲಿರೋ ಅಂಥ ವರ್ಕ್ ಮಾಡೋ ಅಂಥವ್ರು ಅಷ್ಟೇ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ, ಸ್ವಂತ ನಮ್ಮ ಜೊತೆ ಹುಟ್ಟಿರೋ ಅಣ್ಣ ತಮ್ಮದಿರು ಅಷ್ಟು ಕೇರ್ ಮಾಡಲ್ಲ, ಅಷ್ಟು ಕೇರು ಮತ್ತು ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಎಲ್ಲ ಹೆಂಗಿತ್ತು ಅಂದರೆ ಒಂದು ಫ್ಯಾಮಿಲಿ ಟ್ರಿಪ್ ಹೋಗಿದ್ವಿ ಅನ್ನೋ ಥರ ಫೀಲ್ ಆಗ್ತಿತ್ತು ನನಗೆ. ಅಷ್ಟು ಚೆನ್ನಾಗಿ ಮಗುನೂ ಅಷ್ಟೇ, ಮಕ್ಕಳನ್ನು ಚೆನ್ನಾಗಿ ಆಟ ಆಡಿಸ್ತಾರೆ. ಅವ್ರು ಕೇಳಿದ ಆಟ ಸಾಮಾನು ಕೊಡೋದು, ಅವ್ರನ್ನ ಎತ್ಕೊಳ್ಳೋದು, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು, ಎಷ್ಟು ಟೈಮ್ ಕೊಡೋರು ಅಂತ ಅಂದರೆ ನಿಜವಾಗ್ಲೂ ನಮ್ಮ ಮನೆಯವ್ರಿಗಿನ್ನ ಹೆಚ್ಚಾಗೆ ಪ್ರೀತಿ ಮಾಡಿಬಿಟ್ರು. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಎಲ್ಲ ಮುಗೀತು. ಇಲ್ಲಿ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ಇದು ನಮ್ಮ ಮನೆಯವರು ಅಲ್ಲಿ ಕುತ್ಕೊಂಡು ಶೋ ಸ್ಟಾರ್ಟ್ ಆಗಿನ್ನ ಮುಂಚೆ ಮಾಡಿದ ವಿಡಿಯೋ ಇದು, ಅದನ್ನೇ ಹಾಕಿದ್ದೀನಿ. ಅಲ್ಲಿ ಯಾವುದು ವಿಡಿಯೋ ಫೋಟೋ ಮಾಡೋದಕ್ಕೆ ಬಿಡಲ್ಲ. ಎಲ್ಲ ಆಟನೂ ಮುಗೀತು, ಎಲ್ಲ ಆಡಿದ್ವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಖುಷಿ ಆಯಿತು ನನಗಂತೂ. ಅವ್ರು ತೋರಿಸಿದ ಪ್ರೀತಿ ಅಂತೂ ನನಗೆ ನಿಜ ಮರೆಯೋದಕ್ಕಾಗಲ್ಲ. ಅಲ್ಲಿರೋ ಅಂಥ ಸುವರ್ಣ ಸೂಪರ್ ಸ್ಟಾರ್ ಟೀಮ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ. ನನಗೆ ತುಂಬ ಖುಷಿ ಆಯಿತು. ನನಗೂ ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ತುಂಬ ಖುಷಿ ಆಯಿತು. ತುಂಬ ನಿಮ್ಮ ಮನೆಯವ್ರ ಥರನೇ ನಮ್ಮನ್ನು ಟ್ರೀಟ್ ಮಾಡಿದ್ರಿ. ನಿಮ್ಗೆಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಅಲ್ಲಿ ಶೋ ಮುಗೀತು. ಅದನ್ನು ಮುಗಿಸ್ಕೊಂಡು ನಾವೀಗ ಹೊರಡ್ತೀವಿ. ಕಾರಲ್ಲಿ ಕುತ್ಕೋತಿದ್ದಂಗೆನೇ 5 ನಿಮಿಷಕ್ಕೆ Thaksha ಮಲ್ಕೊಂಡೇ ಬಿಟ್ಟ. ಫುಲ್ಲು ಟ್ರಾಫಿಕ್ ಇತ್ತು ಬೆಂಗಳೂರು. ಅವ್ನು ಬೆಳಗ್ಗೆ ಬೇಗ ಎದ್ದಿದ್ದ, ಅದರಿಂದ ಅಲ್ಲಿ ಒಂದು 5 ನಿಮಿಷನೂ ಕಾರ್ ಮೂವ್ ಆಗೋಷ್ಟೊತ್ತಿಗಾಗಲೇ ನಿದ್ದೆ ಮಾಡಿಬಿಟ್ಟ. ಈಗ ನಾವು ನಮ್ಮೂರ ಕಡೆ ಹೋಗ್ತಾ ಇದ್ದೀವಿ. Thaksha full sleeping ಪಾಪ, ತುಂಬ ಸುಸ್ತಾಗ್ಬಿಟ್ಟಿದ್ದ ಆಟಾಡಿ ಆಟಾಡಿ. ಮನೆಗೆ ಹೋಗಿ ಅಡುಗೆ ಮಾಡೋದಕ್ಕಾಗಲ್ಲ, ಆಲ್ರೆಡಿ ಆಗಲೇ ತುಂಬ ಲೇಟ್ ಆಗಿತ್ತು. ಸೊ ಇಲ್ಲೇ ನಮ್ಮೂರ ಹತ್ರ ಕುಣಿಗಲ್ ಹತ್ರನೇ ಒಂದು ಹೋಟೆಲ್ ಇದೆ. ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಾಟಿ ಸ್ಟೈಲ್ ಊಟ, ನಾನ್ ವೆಜ್ ಊಟ. ಎಲ್ಲ ಊಟ ಮಾಡಿಕೊಂಡು ಫ್ಯಾಮಿಲಿಯೆಲ್ಲ ಅಲ್ಲೇ ಊಟ ಮಾಡಿ Thaksha ಮಲ್ಕೊಂಡಿದ್ದ. ಅಲ್ಲಿ ನಾನ್ ವೆಜ್ ಊಟ ನಲ್ಲಿ ಮೂಳೆ ಅಂತಿದ್ದಂಗೆ ಅವಾಗ ಕಣ್ಬಿಟ್ಟು ನೋಡ್ದ. ಅಲ್ಲಿ ಹೇಳ್ಬೇಕು ಅಂದರೆ ಒಂದು ನಲ್ಲಿ ಮೂಳೆನೂ ಸಿಕ್ಕಿತ್ತು ಪಾಪ, ಅವನು ತಿಂದ. ತಿಂದು ಅಲ್ಲಿಂದ ಹೊರಟ್ವಿ. ಇನ್ನೇನು ನಮ್ಮೂರು ಎಂಟ್ರಿ ಆದ್ವಿ.
ಊಟ ಎಲ್ಲ ಮುಗ್ದಿತ್ತಲ್ಲ, ಆಲ್ರೆಡಿ ಆಗಲೇ ತುಂಬ ಲೇಟ್ ಆಗಿತ್ತು. ಇಲ್ಲಿಂದ ಈಗೆಲ್ಲ ಮನೆಗೆ ಹೊರಡ್ತಾ ಇದ್ದೀವಿ. ಅವನು ಈಗ ನಿದ್ದೆಯಿಂದ ಆಚೆ ಬಂದ, ಏನೇನೋ ಮಾತಾಡ್ತಾ. ಅಲ್ಲಿ ಬೆಂಗಳೂರು ಬಿಟ್ಟಾಗ ಮಲ್ಕೊಂಡಿದ್ದಕ್ಕೆ ಇಲ್ಲಿ ಊರು ಬಂದಮೇಲೆ ಎದ್ದಿದ್ನಲ್ಲ, ಅದಕ್ಕೆ ಕೇಳ್ತಾ ಇದ್ದ, ಹೆಂಗೆ ಇಲ್ಲಿಗೆ ಬಂದ್ವಿ, ನಾನು ಅಲ್ಲಿ ತಾನೇ ಇದ್ದಿದ್ದು, ನಿಧಿ ಎಲ್ಲಿ, ಶಮೀಕ ಎಲ್ಲಿ ಅಂತ ಕೇಳ್ತಾ ಇದ್ದ ನನ್ನನ್ನು. ನೋಡಿ, ಎಲ್ಲರೂ ಈಗ ಇನ್ನೇನು ನಮ್ಮ ಊರಿಗೆ ರೀಚ್ ಆದ್ವಿ. ಎಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ನಾನು ಅನ್ಕೋತೀನಿ. ಆಮೇಲೆ ನನ್ನನ್ನು ನೋಡಿದ್ದು ವಿಡಿಯೋದಲ್ಲಿ ನಿಮ್ಗೆ ಏನು ಅನ್ನಿಸ್ತು, ಮತ್ತು ನಾವು ಸುವರ್ಣ ಸೂಪರ್ ಸ್ಟಾರ್ ಸ್ಟೇಜ್ಗೆ ಹೋಗಿ ಬಂದಿದ್ದು ಏನು ಅನ್ನಿಸ್ತು ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಏನನ್ನಿಸ್ತು ಅಂತ. ಇನ್ಮೇಲೆ ಒಳ್ಳೊಳ್ಳೆ ವಿಡಿಯೋಸ್ಗಳ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಆಮೇಲೆ ನಿಮಗಿನ್ನೂ ಯಾವ್ಯಾವ ಥರ ಯೂಸ್ಫುಲ್ ಆಗುವಂಥ ವಿಡಿಯೋಸ್ ಬೇಕಾದನ್ನು ನನಗೆ ಕಮೆಂಟ್ ಮಾಡಿ, ನಾನು ಅದೇ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ ಅವ್ರಿಗೆ thank you so much. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ನಮ್ಮ ಮೇಲೆ ಹೀಗೆ ಇರಲಿ. Thank you so much. Bye bye.